ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಒಂದು ವಾರ ಅಥವಾ ಹದಿನೈದು ದಿನ ಆಯ್ತು ನಾನು ವಿಡಿಯೋ ಮಾಡಿದ್ದಿಲ್ಲ. ಸೊ ಹೀಗಾಗಿ ಇವತ್ತು ಈ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೇಗೆಲ್ಲ ನಡೀತಾ ಇದೆ, ಹಾಗೆ ಫಿಸಿಕಲ್ ಟೆಸ್ಟ್ ಎಲ್ಲ ಹೆಂಗೆ ಮಾಡ್ತಾ ಇದ್ದಾರೆ ಅನ್ನೋದರ ಕೆಲವೊಂದಿಷ್ಟು ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಈ ವಿಡಿಯೋನ ತಮಗೋಸ್ಕರ ತರ್ತಾ ಇದ್ದೀನಿ. ಯಾರೆಲ್ಲ ಹೊಸಬ್ರು ಇದ್ದೀರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಅನ್ನು ಕೊಡೋದನ್ನ ಮರಿಬೇಡ್ರಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ. ನೋಡ್ರಿ, ಬಹಳ ತುಂಬಾ ಈಸಿ ಇದೆ, ಯಾರೂ ಭಯ ಪಡಬೇಕಂತ ಅವಶ್ಯಕತೆ ಇಲ್ಲ. ನೀವು ಅಲ್ಲಿ ನಿಮ್ಮ ಕಾಲ್ ಲೆಟ್ರಲ್ಲಿ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಅಂತ ಮೆನ್ಷನ್ ಮಾಡಿದ್ದಾರೆ. ಕೆಲವು ದಿನ ಅಂದರೆ ಇವತ್ತೊಂದು ಫಿಸಿಕಲ್ ಟೆಸ್ಟ್ ಆಯ್ತಂದ್ರೆ, ವೆರಿಫಿಕೇಶನ್ ಆಯ್ತಂದ್ರೆ ನೆಕ್ಸ್ಟ್ ಡೇ ಹೋಗೋರಿಗೆ ಏನಾಗ್ಬಿಟ್ಟತ್ತೆ ಅಂತಂದ್ರೆ ಸ್ವಲ್ಪ ಜಲ್ದಿ ಚ ಚಾಲೂ ಮಾಡೋದು ಅಂದ್ರೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ನೀವು ಅಲ್ಲಿ ಹತ್ತು ಗಂಟೆಗೆ ಏನು ಮಾಡ್ರಿ ಅಂತಂದ್ರೆ ಹೋಗಿ ರೀಚ್ ಆಗ್ರಿ. ಯಾಕಂದ್ರೆ ಯಾರು ಅಲ್ಲಿ ಮೊದಲು ಬರ್ತಾರೋ, ಅಲ್ಲಿ ಯಾರು ಮೊದಲು ಬರ್ತಾರಲ್ಲ, ಸೊ ಅವರೆಲ್ಲ ಏನಪ್ಪ ಅಂದ್ರೆ ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆ ಸರತಿ ಸಾಲಿನಲ್ಲಿ ನಿಂತ್ಕೊಂಡ್ರಂತಂದ್ರೆ ಯಾರು ಫಸ್ಟ್ ಇರುತ್ತೆ ಅವ್ರದ್ದು ಏನಪ್ಪ ಅಂದ್ರೆ ಸುಮಾರು ಹದಿನೈದು ಅಥವಾ ಇಪ್ಪತ್ತು ನಿಮಿಷ ಆಗಿರ್ಬೋದು ಅಥವಾ ಐದು ನಿಮಿಷ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಅವ್ರ ಡಾಕ್ಯುಮೆಂಟ್ಸ್ಗಳಿರ್ತವೆ. ಸೊ ಹಾಗೆ ಅದರ ಆಧಾರದ ಮೇಲೆ ಏನಪ್ಪಾ ಅಂತಂದ್ರೆ ಬೇಗ ಬೇಗನೆ ಅವ್ರು ವೆರಿಫಿಕೇಶನ್ ಮಾಡ್ತಾರೆ. ಜೊತೆಗೆ ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿ ಸ್ಪೆಲ್ಲು ಸ್ಪೆಲ್ ಚೆಕ್ ಮಾಡ್ತಾರೆ, ಜೊತೆಗೆ ನಿಮ್ಮ ಅಡ್ರೆಸ್ ಚೆಕ್ ಮಾಡ್ತಾರೆ. ಸೊ ಅದಾದ ನಂತರ ಯಾವುದಾದ್ರೂ ದಿನಾಂಕಗಳಿದ್ದಾವೆ, ದಿನಾಂಕಗಳನ್ನು ಚೆಕ್ ಮಾಡ್ತಾರೆ. ಬೇಗ ಬೇಗ ಚೆಕ್ ಮಾಡಿ ನಿಮ್ಮ ಹೈಟಿಗೆ ನಿಲ್ಲಿಸ್ತಾರೆ. ಆ ಹೈಟಿಗೆ ನಿಲ್ಲಿಸಿ ಹೈಟಲ್ಲಿ ಏನಾದರೂ ಪಾಸ್ ಆದ್ರೆ ಅಂದ್ರೆ ಅಂದ್ರೆ ಒನ್ ಸಿಕ್ಸ್ಟಿ ಮೇಜರ್ ಅದು ಏನಾದರೂ ಹೈಟ್ ಬಂತಂತಂದ್ರೆ ಡೆಫಿನೆಟ್ ಆಗಿ ನಿಮ್ಮನ್ನ ಪಾಸ್ ಮಾಡ್ತಾರೆ. ಬಟ್ ಇಲ್ಲಿ ಕೆಲವು ಬಹಳಷ್ಟು ವಿದ್ಯಾರ್ಥಿಗಳು ಹೇಳೋದ್ ಪ್ರಕಾರ ನೋಡಿದ್ರೆ ಕೆಲವು ಜನ ಏನ್ ಹೇಳ್ತಾರೆ ಅಂತಂದ್ರೆ, ಸರ್ ನಮ್ದು ಪಾಯಿಂಟ್ ಫೈವ್ ಸೆಂಟಿಮೀಟರ್ ಕಡಿಮೆ ಆಗಿದೆ, ಪೊಲೀಸ್ ವೆರಿಫಿಕೇಶನ್ ಪೊಲೀಸ್ ಫಿಸಿಕಲ್ ಅಲ್ಲಿ ತೋರಿಸಿರ್ತಕ್ಕಂತಹ ಹೈಟ್ ಇಲ್ಲಿ ತೋರಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಕೆಲವು ಜನ ಏನ್ ಹೇಳ್ತಾರೆ, ಒನ್ ಸಿಕ್ಸ್ಟಿ ಏಟ್ ಇದ್ದಿದ್ದು ಒನ್ ಸಿಕ್ಸ್ಟಿ ಸೆವೆನ್ ತಗೊಂಡಿದ್ದಾರೆ, ಎರಡು ಸೆಂಟಿಮೀಟರ್ ಕಡಿತ ಆಗಿದೆ ಅಂತ ಹೇಳ್ತಾರೆ. ಬಟ್ ಒಂದು ಎಲ್ಲವನ್ನು ನಾವು ಎವರೇಜ್ ತಗೊಂಡಾಗ ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಕಡಿಮೆ ಆಗಿರಬಹುದು ಅಂತ ತಿಳ್ಕೊಂಡ ಒಂದು ನಮ್ಮದೇ ಆಗಿರ್ತಕ್ಕಂಥ ಅನಿಸಿಕೆ. ಸೊ ಹೀಗಾಗಿ ತಾವೆಲ್ಲ ಯಾರೆಲ್ಲ ಒಂದು ಸಿಕ್ಸ್ಟಿ ಮೇಲ್ಗಡೆ ಇದ್ದೀರಿ ಅವರೆಲ್ಲ ಏನಪ್ಪಾ ಅಂತಂದ್ರೆ ಹೆದರ್ತಕ್ಕಂಥ ಯಾವುದೇ ಇಲ್ಲಿ ವಿಚಾರಣೆ ಇರೋದಿಲ್ಲ. ದಯವಿಟ್ಟು ನೀವು ಆರಾಮಾಗಿ ಹೋಗಿ ಫಿಸಿಕಲ್ ಟೆಸ್ಟ್ ಮುಗಿಸ್ಕೊಂಡ್ ಬರ್ಬೋದು. ಆಮೇಲೆ ನೀವು ಅಲ್ಲಿ ಹೋಗ್ತೀರಿ, ಹೋಗಿ ಸರತಿ ಸಾಲಿನಲ್ಲಿ ನಿಂತಿರ್ತಾರೆ, ನೀವು ನಿಂತ್ಕೋತೀರಿ. ಅವಾಗ ದಾಖಲೆಗಳನ್ನ ಯಾವ್ಯಾವುದಗಳನ್ನ ಮೊದಲು ಇಡಬೇಕು ಅಂತ ಅವರೇ ಹೇಳ್ತಾರೆ. ನೀವೀಗ ಆ ಒಂದು ಕಾಲ್ ಲೆಟರ್ ಅಲ್ಲಿ ಏನೇನಿದೆ ಅವನ್ನೆಲ್ಲವನ್ನ ಆ ಕಾಲ್ ಲೆಟರ್ ಅಲ್ಲಿ ಹೇಳಿದ ಪ್ರಕಾರನ ಸೆಟ್ ಮಾಡ್ಕೊಂಡು ಹೋಗ್ಬೇಕು ನೀವು, ಹೌದಾ? ಸೊ ಕಾಲ್ ಲೆಟರ್ ಹೋಗುವ ಆ ಕಾಲ್ ಲೆಟರ್ ಯಾವ ರೀತಿ ಅದ್ರೊಳಗೆ ಕೊಟ್ಟಾರ ಅದನ್ನೆಲ್ಲ ಒಂದ್ ರೀತಿ ಚೆಕ್ ಮಾಡ್ರಿ. ಸೊ ಅದೇ ರೀತಿ ಜೆರಾಕ್ಸ್ ಪ್ರತಿನೂ ಕೂಡ ಅದೇ ರೀತಿ ಇಟ್ಟು ಅವುಗಳನ್ನ ಸ್ಟಫಲ್ ಮಾಡ್ರಿ. ಒರಿಜಿನಲ್ ಸ್ಟಫಲ್ ಮಾಡಕ್ ಹೋಗ್ಬೇಡ್ರಿ, ಅವ್ನ ಹಂಗೆ ಇಟ್ಕೊಳ್ರಿ. ಸೊ ಜೆರಾಕ್ಸ್ ಅನ್ನು ಮಾತ್ರ ಸ್ಟ ಅದಕ್ಕೊಂದು ಸ್ಟಫಲ್ ಹಾಕಿ ನೀವು ನೀಟಾಗಿ ಇಟ್ಕೊಂಡು ಹೋಗ್ರಿ. ಆಮೇಲೆ ಇಲ್ಲಿ ಡಾಕ್ಯುಮೆಂಟ್ ಅಲ್ಲಿ ಹೋದ ತಕ್ಷಣ ಅವ್ರು ಏನು ಚೆಕ್ ಮಾಡ್ತಾರಲ್ಲ, ಇದಕ್ಕೊಂದು ಟೀಮ ಇರ್ತೈತಿ ಡಾಕ್ಯುಮೆಂಟನ್ನು ಚೆಕ್ ಮಾಡಲಿಕ್ಕೆ, ಹೌದಾ? ಡಾಕ್ಯುಮೆಂಟ್ ಚೆಕ್ ಮಾಡಲು ಒಂದು ಟೀಮ್ ಇರ್ತೈತಿ. ಆ ಟೀಮು ಏನು ಮಾಡ್ತಂದ್ರೆ ಬೇಗ ಬೇಗನೆ ನಿಮ್ಮೆಲ್ಲ ಡಾಕ್ಯುಮೆಂಟ್ಗಳನ್ನ ಚೆಕ್ ಮಾಡ್ತಾರೆ. ಸೊ ಅದಾದ ನಂತರ ಬಹಳ ಜನ ಹೇಳಿರೋದು ಯಾವ್ದಂತಂದ್ರೆ ಇದು ಕಂಡಕ್ಟರ್ ಲೈಸೆನ್ಸ್ ಮತ್ತು ದಿನಾಂಕದಲ್ಲಿ ತೊಂದರೆಯಾಗಿದೆ ಅಂತ. ಹೇಗೆ ಅಂತಂದ್ರೆ ನೋಟಿಫಿಕೇಶನ್ ಏನಾಗಿದೆಯಲ್ಲ, B M T C conductor notification ಏನಾಗಿದೆಯಲ್ಲ, ಆ ನೋಟಿಫಿಕೇಶನ್ ಹಿಂದಿನ ದಿನದಿಂದ ಅದು ಚಾಲ್ತಿಯಲ್ಲಿತ್ತಂದ್ರೆ, ಅಲ್ಲಿಂದ ಪ್ರಾರಂಭ ಆಗಿತ್ತಂದ್ರೆ ಅಲ್ಲಿಂದ ನೀವು ರಿನ್ಯೂವಲ್ ಮಾಡ್ಕೊಂಡ್ರೆ ಅಂದ್ರೆ ತೊಂದರೆ ಏನಿಲ್ಲ. ಬಟ್ ನೋಟಿಫಿಕೇಶನ್ ಆದ ಮೇಲೆ ನೀವೇನಾದ್ರೂ ರಿನ್ಯೂವಲ್ ಮಾಡ್ಕೊಂಡಿದ್ರೆ ಅಂದ್ರೆ ಅಥವಾ ಅದನ್ನ ಏನ್ ಮಾಡಿದ್ರೆ ಅಂತಂದ್ರೆ ತೆಗ್ಸಿದ್ರಂದ್ರೆ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಇದೆ. ಅದು ಬಹಳ ಜನ ನನಗೆ ಹೇಳಿದ್ದಾರೆ ಇದನ್ನ. ಯಾಕಂದ್ರೆ ಆ, ನಮ್ಮ ಪಕ್ಕ- ಪಕ್ಕದ ಊರಲ್ಲಿ ಇರತಕ್ಕಂಥ ಒಬ್ಬ ವಿದ್ಯಾರ್ಥಿ ಹೋಗಿದ್ದ. ಸೊ ಅವನು ಅದೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯಿತು, ಎಲ್ಲ ಚೆನ್ನಾಗಾಯ್ತು. ಬಟ್ ಕಂಡಕ್ಟರ್ ಲೈಸೆನ್ಸ್ ಅನ್ನ ತೆಗೆದಾಗ ನೋಡಿದ್ರು ಅವರು ನೋಟಿಫಿಕೇಶನ್ ಇರತಕ್ಕಂತಹ ಡೇಟಿಗೂ ಅಲ್ಲಿ ಆಗಿರ್ತಕ್ಕಂತಹ ರಿನ್ಯೂವಲ್ಗೂ ತುಂಬಾ ಏನಪ್ಪಾ ಅಂದ್ರೆ ದಿನಗಳ ವ್ಯತ್ಯಾಸ ಆಗಿರೋದ್ರಿಂದ ಅವನನ್ನು ಹೈಟ್ ಬಂದರೂ ಕೂಡ ಒನ್ ಸಿಕ್ಸ್ಟಿ ಫೈವ್ ಹೈಟ್ ಇದ್ರೂ ಸಹಿತ ಅವನನ್ನು ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಫೇಲ್ ಅಂತ ಹೇಳಿ ಕಳಿಸಿದ್ದಾರೆ. ಸೊ ಹೀಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಲ್ಲಿ ಕಂಡಕ್ಟರ್ ಲೈಸೆನ್ಸ್ ಬಹಳ ಪ್ರಮುಖ ಪಾತ್ರ ವಹಿಸ್ತದೆ. ಯಾಕಂದ್ರೆ ನಿಮ್ಮ ಕಂಡಕ್ಟರ್ ವೃತ್ತಿಗೆ ಸೇರುವುದೇ ಏನಪ್ಪಾ ಅಂದ್ರೆ ಈ ಲೈಸೆನ್ಸ್ ಆಧಾರದ ಮೇಲೆ. ಸೊ ಹೀಗಾಗಿ ಇದು ಏನಾಗಿರ್ಬೇಕು, ನೋಟಿಫಿಕೇಶನ್ ಆಗೋಕ್ಕಿಂತ ಪೂರ್ವದಲ್ಲೇ ಏನಾಗಿರ್ಬೇಕಂದ್ರೆ ದಿನಾಂಕ ಅದರದಿರಬೇಕು, ಹೌದಾ? ಸೊ ಅದಾದ ನಂತರ ಏನಾಗಿರ್ಬೇಕು, ನೋಟಿಫಿಕೇಶನ್ ಹಿಂದಿನ ದಿನದಿಂದ ಅಥವಾ ನೋಟಿಫಿಕೇಶನ್ ಆದ ಹಿಂದಿನ ದಿನದಿಂದ ಪ್ರಾರಂಭ ಆಗಿದೆ ಎಲ್ಲಿವರೆಗೂ ವ್ಯಾಲಿಡಿಟಿ ಇದ್ರೂ ಕೂಡ ಏನಪ್ಪಾ ಅಂದ್ರೆ ನಡೀತದೆ, ಹೌದಾ? ಸೊ ಹಾಗಾಗಿ ಲೈಸೆನ್ಸ್ ಒಂದು ತುಂಬಾ ಕೇರ್ಫುಲ್ ಆಗಿ ಇಟ್ಕೊಡ್ರಿ. ಸೊ ಅದಾದ ನಂತರ ಇಲ್ಲಿ ಬರ್ತೀನಿ ನಾನು. ಒನ್ ಸಿಕ್ಸ್ಟಿ ನೀವು ಒಂದ್ ವೇಳೆ ಅಪ್ಲಿಕೇಶನ್ ಅಲ್ಲಿ ಒನ್ ಸಿಕ್ಸ್ಟಿ ಅಂತ ತಿಳ್ಕೊಂಡು ಮೆನ್ಷನ್ ಮಾಡಿದ್ರಿ ಅಂತ ತಿಳ್ಕೊರಿ. ಈಗ ಮಿನಿಮಮ್ ನಿಮ್ಗೆ ಹೈಟ್ ಎಷ್ಟಿದೆ, ಒನ್ ಸಿಕ್ಸ್ಟಿ ಪುರುಷರಿಗಿದೆ. ಸೊ ಒನ್ ಫಿಫ್ಟಿನ ನೀವು ಅಲ್ಲಿ ಮೆನ್ಷನ್ ಮಾಡಿದ್ರಿ ಅಂತಂದ್ರೆ ತೊಂದರೆ ಏನಿಲ್ಲ. ನೀವು one sixty two, sixty three, sixty four ಇದ್ದಾಗ್ಲೂ ನೀವು ಒನ್ ಸಿಕ್ಸ್ಟಿ ಅಂತ ತಿಳ್ಕೊಂಡು ಮಿಸ್ ಆಗಿ ಅಲ್ಲಿ ಆ್ಯಡ್ ಮಾಡಿದ್ರು ಕೂಡ ನಿಮ್ಮ ಹೈಟ್ ಚೆಕ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ಗೆ ಎಷ್ಟು ಹೈಟ್ ಇದೆ ಅಷ್ಟು ಸರಿಯಾದ ಸರಿಯಾದ ಹೈಟನ್ನು ಬರೀತಾರೆ, ಇದ್ರಾಗ ಯಾವುದೇ ಸಂಶಯವಿಲ್ಲ. ಬಟ್ ನೀವು ಮ್ಯಾಂಡೇಟರಿ ಮ್ಯಾಂಡೇಟರಿ ಹಾಕಿರ್ತೀರಿ ಎಷ್ಟು ಅಂತಂದ್ರೆ ಒನ್ ಸಿಕ್ಸ್ಟಿ ಅಂತಕ್ಕಂಥದ್ದು ಇಲ್ಲಿ ಕಾಮನ್ ಐತೆ ಅಂತ ಒನ್ ಸಿಕ್ಸ್ಟಿ ಮರ್ತ್ ಹಾಕಿರ್ತೀರಿ ನಿಮ್ಮ ಅಪ್ಲಿಕೇಶನಲ್ಲಿ. ಮತ್ತು ಇದನ್ನೇ ಇಟ್ಕೊಂಡು ನೀವು ಹೆದರುವಂಥ ಅವಶ್ಯಕತೆ ಏನಿಲ್ಲ. ಆರಾಮಾಗಿ ಹೋಗಿ ನಿಮ್ಮ ಒನ್ ಸಿಕ್ಸ್ಟಿ ಮ್ಯಾಂಡೇಟರಿ ಇರ್ತೈತಿ. ಅದಕ್ಕೆ ಹೆಚ್ಚಿದ್ರೂ ಕೂಡ ಅವ್ರು ಏನು ಮಾಡ್ತಾರೆ ಅಂದ್ರೆ ಎಷ್ಟು ನಿಂದ ಹೈಟ್ ಐತೆ ಅಂತ ತಿಳ್ಕೊಂಡ್ರೆ ಅಲ್ಲಿ ಸರಿಯಾದ ಹೈಟನ್ನು ಅವರೇ ಬರೀತಾರೆ, ಹೌದಾ? ಸೊ ಒಟ್ಟಲ್ಲಿ ಎಷ್ಟು ಸೆಂಟಿಮೀಟರ್ ಕಡಿಮೆ ಮಾಡ್ತಾರೆ ಅಂತಂದ್ರೆ ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಕಡಿತ ಆಗುವ ಸಾಧ್ಯತೆಗಳು ಇವೆ ಅಂತ ತಿಳ್ಕೊಂಡು ಬಹಳ ಜನ ಆಸ್ಪಿರೆಂಟ್ಸ್ ಏನೀಗ ಹೋಗಿ ಫೇಲ್ ಆಗಿ ಬಂದಾರಲ್ಲ ಅವ್ರು ಹೇಳಿದ್ದಾರೆ. ಇಲ್ಲಿ ಇದು ಇದಕ್ಕಿಂತ ಕಡಿಮೆ ಇರ್ಬೋದು ಅಥವಾ ಇದಕ್ಕಿಂತ ಹೆಚ್ಚೇನಾಗಕ್ಕೆ ಸಾಧ್ಯ ಇಲ್ಲ. ಯಾಕಂತೇಳಿ ಬಹಳಷ್ಟು ಹೈಟಲ್ಲಿ ಕಡಿಮೆ ಮಾಡ್ತಕ್ಕಂಥ ಚಾನ್ಸಸ್ ಬಹಳ ಕಡಿಮೆ. ಸೊ ಒನ್ ಸೆಂಟಿಮೀಟರ್ ಅಥವಾ ಒನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಅದು ಒಂದು ಕಡಿಮೆ ಆಗೋ ಚಾನ್ಸಸ್ ಇರ್ತೈತಿ. ಯಾರ್ದು ಒನ್ ಸಿಕ್ಸ್ಟಿ ಪ್ಲಸ್ ಇದೆ ಅವರೆಲ್ಲ ಆಗ್ತೀರಿ. ಕೆಲವು ಜನ ಹೆಂಗ್ ಮಾಡ್ಬಿಟ್ರ ಅಂತಂದ್ರೆ one fifty nine point five ಇದ್ದವ್ರನ್ನೂ ಕೂಡ ಫೇಲ್ ಮಾಡ್ಬಿಟ್ರು.
ಹೌದಾ? ಇದನ್ನ ಇದನ್ನ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಒಂದೇ ಸರಕ್ಕೆ ಚೆಕ್ ಮಾಡಿಬಿಡಲ್ಲ. One fifty nine point five centimetre ಮೇಲೆ ಪಾಯಿಂಟ್ ಫೈವ್ ಇದೆ, ಫೈವ್ ಸೆಂಟಿಮೀಟರ್ ಇದ್ರೂ ಕೂಡ ಇಲ್ಲಿ ಆ ವಿದ್ಯಾರ್ಥಿ ಫೇಲ್ ಆಗಿದ್ದಾನೆ. ಈ ವಿದ್ಯಾರ್ಥಿ ಏನಪ್ಪ ಅಂದ್ರೆ ನನ್ನ ಹತ್ರ ಬಂದಾಗ ನಾನು ತಿಳ್ಕೊಂಡೆ, ಎರಡು ಸರಿ ಚೆಕ್ ಮಾಡ್ತಾರಂತೆ ಹೈಟನ್ನು. One six fifty nine point five something ಬಂದಂದ್ರೆ ಎರಡು ಸಾರಿ ಏನಪ್ಪ ಅಂದ್ರೆ ಚೆಕ್ ಮಾಡ್ತಾರೆ. ಕೊನೆಯದಾಗಿ ಅಷ್ಟೇ ಹೈಟ್ ತೋರಿಸ್ತೆ ಅಂತಂದ್ರೆ ಇಲ್ಲಿ ಫೇಲನ್ನು ಮಾಡ್ತಾರೆ. ಒಟ್ಟಲ್ಲಿ ನಿಮ್ಮ ಈ ನೌಕರಿ ಇದು ಗ್ಯಾರಂಟಿ ಆಗುವುದು ಯಾವುದರ ಆಧಾರದ ಮೇಲೆ ಅಂತಂದ್ರೆ ನಿಮ್ಮ ಹೈಟ್ ಆಧಾರದ ಮೇಲೆ ನಿಂತ್ಕೊಂಡಿದೆ. ಹಾಗೆ ಮಹಿಳೆಯರಿಗೆ ಕಡಿಮೆ ಅಲ್ಲಿ ಸ್ಪರ್ಧಾರ್ಥಿಗಳು ಇರುವುದರಿಂದ ಅವರಿಗೆ ಸ್ವಲ್ಪ ಏನಪ್ಪಾ ಅಂದ್ರೆ ಏನಿದೆ ಡಾಕ್ಯುಮೆಂಟ್ ವೆರಿಫಿಕೇಶನಲ್ಲಿ ಸ್ವಲ್ಪ ಚೆನ್ನಾಗಿ ಅವ್ರು ಏನು ಮಾಡ್ತಾರೆ, ಒಂದು ಇನಿಷಿಯಲ್ ಆಗಿರ್ಬೋದು ಅಥವಾ ಸ್ಪೆಲ್ ಏನಾಗಿರ್ಬೋದು, ಸ್ವಲ್ಪ ಏನಾದ್ರು ಮಿಸ್ಟೇಕ್ ಆದರೂ ಕೂಡ ಅವ್ರು ಏನು ಮಾಡ್ತಾರೆ, ಕರೆಕ್ಟ್ ಮಾಡ್ಕೊಂಡು ಮಾಡಿ ಅದಕ್ಕೆ ರೀಸನನ್ನು ಕೇಳಿ ಕರೆಕ್ಟ್ ಮಾಡಿ ಏನು ಮಾಡ್ತಾರೆ ಅಂದ್ರೆ ನಿಮ್ಮನ್ನು ಪಾಸ್ ಮಾಡ್ತಾರೆ ಮಹಿಳೆಯರನ್ನ. ಬಟ್ ಹೈಟಲ್ಲಿ ಕೂಡ ಮಹಿಳೆಯರಿಗೆ ಯಾವುದೇ ಕನ್ಸೆಷನ್ ಇಲ್ಲ, ತಿಳಿತಾ? ಹೈಟಲ್ಲಿ ಯಾವುದೇ ಕನ್ಸೆಷನ್ ಇಲ್ಲ. ಸೊ ಹೀಗಾಗಿ ಮಹಿಳೆಯರು ಕೂಡ ಹೈಟ್ಸ್ ಕರೆಕ್ಟ್ ಆಗಿರಬೇಕು, ಆಮೇಲೆ ಪುರುಷರದು ಕೂಡ ಹೈಟ್ ಕರೆಕ್ಟ್ ಆಗಿರಬೇಕು. ಯಾರು ಹೈಟ್ ಕರೆಕ್ಟ್ ಬರ್ತದೋ ಅವ್ರು ಏನಪ್ಪ ಅಂದ್ರೆ ಈ ನೌಕರಿ ಗ್ಯಾರಂಟಿ ಅಂತೇಳಿ ನಾ ಈ ಮೂಲಕ ಹೇಳಬಲ್ಲೆ. ಸೊ ಇನ್ನೊಂದಿಷ್ಟು ದಿನ ಹೋಗ್ಲಿ, maybe November twenty six, twenty twenty nine ಈ ಮಂತ್ ಮುಗಿದ ತಕ್ಷಣ ಒನ್ ರೆಸ್ಟ್ ಟು ಒನ್ ಯಾವ ಯಾವ ಕೆಟಗರಿಗೆ ಎಷ್ಟು ನಿಲ್ಲುತ್ತೆ, ಆಮೇಲೆ ಒನ್ ರೆಸ್ಟ್ ಒನ್ ಲಿಸ್ಟಲ್ಲಿ ಯಾರ್ಯಾರ ಹೆಸರುಗಳು ಬರಬಹುದು ಅಂದರೆ ಹೆಸರುಗಳು ಹೇಳಂಗಿಲ್ಲ ನಾನು, ಬಟ್ ಎಷ್ಟು ಕಟ್ ಆಫ್ ನಿಲ್ತೈತಿ ಅನ್ನೋದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಒಂದು ಅದ್ರ ಆ ಒಂದು ವಿಡಿಯೋದಲ್ಲಿ ಬಿಸಿ ಆಗಿದ್ದೀನಿ. ಆ ಅಲ್ಲಿವರೆಗೂ ಕೂಡ ನೀವು ಯಾರ್ಯಾರು ಈ ಇನ್ನು ಮೇಲೆ ಯಾರ್ಯಾರು ಹೋಗ್ತಾ ಇದ್ರಿ, ನಾಳೆ ನಾಡಿದ್ದು ಅಥವಾ ಜ ನವೆಂಬರ್ ಟ್ವೆಂಟಿ ಸಿಕ್ಸ್ವರೆಗೂ ಯಾರ್ಯಾರೆಲ್ಲ ಫಿಸಿಕಲ್ ಹೋಗ್ತೀರೋ ಅವರೆಲ್ಲರಿಗೂ ಕೂಡ ಇದು ಅನುಕೂಲ ಆಗಲಿ ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತೀನಿ. ತಮ್ಮೆಲ್ಲರೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ ಸ್ನೇಹಿತರೆ.